ನಮಸ್ಕಾರ ವೀಕ್ಷಕರೇ, ಬಂದ್ರಲ್ಲ ಬನ್ನಿ. ಈಗ ಹೊಸ ಹೊಸ ಮದುವೆಗಳು ಮದುವೆಗಳಂತೂ ಸಾಕಷ್ಟು ಜನರದ್ದು ಆಗಿರತ್ತೆ. ಸೊ ಆದ್ರೆ ರೇಷನ್ ಕಾರ್ಡೇ ಸಪ್ರೇಟ್ ಆಗಿ ಮಾಡಿಸ್ಕೊಬೇಕಂದ್ರೆ ಸಿಗ್ತಾ ಇಲ್ಲ ನಮಗೆ. ಈ ಒಂದು Gruha Laxmi yojane ತರ ಬಹಳಷ್ಟು ಯೋಜನೆಗಳಿದಾವೆ. ನಮ್ಮ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳು ಆಗ್ಬಿಟ್ರೆ ನಮಗೂ ಕೂಡ ಹೆಚ್ಚಿನ ಲಾಭ ಆಗತ್ತೆ ಅಂತ ನೀವು ಅನ್ಕೊಂಡಿರ್ತೀರಾ. ಸೊ ಅದಕ್ಕೋಸ್ಕರನಾದ್ರೂ ಈ ಒಂದು ರೇಷನ್ ಕಾರ್ಡ್ ನಮಗೆ ಬೇಕು. ನಾವು ಮನೆ ಮನೆ ಪಕ್ಕದಲ್ಲಿನೇ ಇರ್ತೀವಿ, ಬೇರೆ ಬೇರೆ ನಿವಾಸಿಗಳಾಗಿರ್ತೀವಿ. ಆದ್ರೆ ನಾವು ಈ ಒಂದು ರೇಷನ್ ಕಾರ್ಡ್ಗಳನ್ನ ಬೇರೆ ಬೇರೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೀವಿ. ಆದ್ರೂ ಸಹಿತ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಕಾಯ್ತಾ ಇರ್ತೀರ. ಸೊ ಇಲ್ಲಿದೆ ಗುಡ್ ನ್ಯೂಸ್, ನಮ್ಗೆ ಮುಖ್ಯವಾಗಿರುವಂತಹ ಅವಕಾಶ ದೊರಕ್ತಾ ಇದೆ. ಸೊ ಯಾವ ದಿನಾಂಕದಂದು ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಲಿಕ್ಕೆ, ಅದೇ ರೀತಿಯಾಗಿ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಸೊ ಏನು ಪ್ರಾಬ್ಲಮ್ ಇಲ್ದೇನೆ ನಾವು ಅರ್ಜಿಯನ್ನ ಹೇಗೆ ಸಲ್ಲಿಸೋದು ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. So B P L ration card ಬಹಳಷ್ಟು ಮುಖ್ಯವಾಗಿರುವಂತದ್ದು. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು ಎಂಥದ್ದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ನೀವೇನಾದ್ರೂ ಎಲಿಜಿಬಿಲಿಟಿ ಇದ್ರೆ ನಿಮ್ಮ ಹತ್ರ ನೀವು ಗ್ರೋ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಎ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಬೋದು. ಸೊ ಅದು ಹೇಗೆ ಅನ್ನುವಂಥದ್ದನ್ನ ಇಲ್ಲಿ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅದೇ ರೀತಿಯಾಗಿ ಅರ್ಹತೆಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಎಲಿಜಿಬಲ್ ಇರುವ ಹಾಗೇನೆ ಒಂದು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಸರ್ಕಾರದ ಅಪ್ರೂವಲ್ ತೆಗೆದುಕೊಂಡ್ಬಿಟ್ಟು ನೀವು ಆರಾಮಾಗಿ B P L ration card ಅನ್ನ ಮುಂದೆ ರದ್ದು ಆಗಲ್ದ ಹಾಗೇನೆ ಪಡ್ಕೊಳ್ಬಹುದು. ಓಕೆನಾ? ಸೊ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ಬೇಕಲ್ವಾ? ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನಮ್ಮ ಶ್ರಮಕ್ಕೆ ವೀಕ್ಷಕರ ದಯವಿಟ್ಟು ಇಲ್ಲಿವರೆಗೂ ತಂದಿದ್ರ ಒಂದು ಲಕ್ಷ ಸಬ್ಸ್ಕ್ರೈಬರ್ ಅಂತೂ ಕಂಪ್ಲೀಟ್ ಮಾಡಿದ್ರ. ಸೊ ಎರಡು ಲಕ್ಷ ಟಾರ್ಗೆಟ್ ಇಡೋಣ. ಸೊ ಅಲ್ಲಿವರೆಗೂ ಕೂಡ ತಲುಪಬೇಕು, ಆದಷ್ಟು ಬೇಗ ಸಪೋರ್ಟ್ ಮಾಡಿ ಇನ್ನಷ್ಟು. ಸೊ ನಾವೇ ಇದೇ ರೀತಿಯಾದಂತಹ ಒಳ್ಳೆಯ ಕಂಟೆಂಟ್ಗಳನ್ನ ತರ್ತಾ ಇರ್ತೀವಿ. ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬಟನ್ ಒತ್ಬಿಟ್ರೆ ಸಬ್ಸ್ಕ್ರೈಬ್ ಆಗುತ್ತೆ. ಸೊ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಅದರಲ್ಲಿ ಬಹಳಷ್ಟು ರೇಷನ್ ಕಾರ್ಡ್ಗಳನ್ನ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಮಹಿಳೆಯರ ಒಂದು I T returns ಕಾರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆಯಿಂದನೂ ತೆಗೆದಾಕ್ತಾ ಇದ್ದಾರೆ. ಸೊ ಅಂತಹ ಸಂದರ್ಭದಲ್ಲಿ ಈಗ ಆ ಒಂದು ಒರಿಜಿನಲ್ ಫಲಾನುಭವಿಗಳಿಗೆ ಅವಕಾಶ ನಾವು ಕೊಡ್ಬೇಕಲ್ಲ ಅಂತ ವಿಚಾರ ಮಾಡ್ತಾ ಇದೆ ಆಹಾರ ಇಲಾಖೆ. ಸೊ ಅದಕ್ಕೋಸ್ಕರ ಒಂದು ಮಾಹಿತಿಯನ್ನ ಸ್ಪಷ್ಟನೆಯನ್ನ ಹೊರಡಿಸಿರುವಂತದ್ದು ಇದೀಗ. ಸೊ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರುವಂತದ್ದು. ಸೊ ಹಾಗಾದ್ರೆ ಅದು ಏನು ಅನ್ನುವಂಥದ್ದನ್ನ ಈಗ ನಾನು ತಿಳಿಸ್ಕೊಡ್ತೇನೆ. ಸೊ ಲೈವ್ ಪ್ರೂಫ್ ಆಗಿ ನೋಡಿ ವೀಕ್ಷಕರೇ, ಈಗಾಗಲೇ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಸೆಪ್ಟೆಂಬರ್ ನಲ್ಲಿನೇ ಇದೇ ತಿಂಗಳು ಕಣ್ರಿ. ಸೊ ಇದೇ ತಿಂಗಳಿನಲ್ಲಿನೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕರೆಯುತ್ತಿದ್ದಾರೆ. ಸೊ ಅದನ್ನ ಡೇಟ್ ಕೂಡ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈಗ ಟೈಮಿಂಗ್ ಏನು ಅನ್ನುವಂಥದ್ದನ್ನ ಮುಖ್ಯವಾಗಿ ತಿಳ್ಕೊಬೇಕು ಅಷ್ಟ್ರ ಒಳಗೇನೆ. ಸೊ ಇಷ್ಟು ಟೈಮ್ ಕೊಟ್ಟಿರ್ತಾರೆ, ಅದ್ರ ಒಳಗಾಗೇನೆ ನೀವು ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗ್ಬೇಕು. ಆದಷ್ಟು ಬೇಗ ಹೋದ್ರೆ ಒಳ್ಳೇದು. ಇಲ್ಲಿ ನೋಡಿ, ಬೆಳಿಗ್ಗೆ ಹತ್ತು ಹದಿನೈದಕ್ಕೆ ಸ್ಟಾರ್ಟ್ ಆದ್ರೆ ಇಲ್ಲಿ ಆರ್ಟಿಕಲ್ ಇದೆ, ಅದ್ರ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹತ್ತು ಹದಿನೈದರ ಒಂದು ಟೈಮ್ ಹೋದ್ರೆ ಅಂದ್ರೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ನೀವು ಆದಷ್ಟು ಬೇಗ ಹೋಗ್ಬೇಕು. ಐದು ಗಂಟೆಗೆ, ಸಂಜೆ ಐದು ಗಂಟೆಗೆ ಸ್ಟಾಪ್ ಮಾಡ್ತಾರೆ. ಸೊ ಮಧ್ಯಾಹ್ನದಲ್ಲಿ ಒಂದು ತಾಸು ರೆಸ್ಟ್ ಕೊಡಬಹುದು. ಆದ್ರೆ ಇಲ್ಲಿ ಹತ್ತು ಹದಿನೈದರಿಂದ ಸಂಜೆ ಐದು ಗಂಟೆವರೆಗೂ ಕೂಡ ನಿಮಗೆ ಅಪ್ಲಿಕೇಶನ್ ತಗೋತಾ ಇರ್ತಾರೆ. ಸೊ ಅಲ್ಲಿವರೆಗೂ ಕೂಡ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು, ಓಕೆನಾ? ಸೊ ಇದಿಷ್ಟು ಟೈಮಿಂಗ್. ಆದ್ರೆ ಇನ್ನು ಡೇಟ್ ಬೇಕಲ್ವಾ ನಮಗೆ, ಡೇಟ್ ಹೇಳ್ರಿಪ್ಪ ನೀವು ಮೊದಲು ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, ಇದೇ ತಿಂಗಳು ಹದಿನೈದು ತಾರೀಕಿನಿಂದ ಮೂವತ್ತು ತಾರೀಕಿನವರೆಗೆ, ಗೊತ್ತಾಯ್ತಲ್ವಾ? ಹದಿನೈದನೇ ತಾರೀಕಿನ ಹಿಡ್ಕೊಂಡು ಮೂವತ್ತನೇ ತಾರೀಕಿನ ಅಂದ್ರೆ ಹದಿನೈದು ದಿನಗಳ ಕಾಲದ ಒಳಗಾಗಿ ಒಂದೇ ಒಂದು ದಿನ. ಇಲ್ಲಿ ನೋಡಿ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ದಿನ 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 ಕೊಡ್ತಾ ಹೋದ್ರೆ, ದಿನ ದಿನ ಅಲ್ಲ, ಒಂದ್ ದಿನಕ್ಕೆನೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈ ರೀತಿಯಾಗಿ ದಡ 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 ಅಂತ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊತ ಹೋಗ್ತಾರೆ. ಸೊ ಆ ರೀತಿ ಅವಕಾಶ ಸರ್ಕಾರ ಎಂದೂ ಕೊಡೋದಿಲ್ಲ. ಸೊ ಯಾವಾಗಾದ್ರೂ ಒಂದೊಂದು ದಿನ, ಎರಡೆರಡು ದಿನ ಈ ರೀತಿಯಾಗಿ ಅವಕಾಶವನ್ನ ಕೊಡ್ತಾ ಇರ್ತಾರೆ. ಸೊ ಅಷ್ಟರೊಳಗೇನೆ ನೀವು ಸದುಪಯೋಗ ಪಡಿಸ್ಕೋಬೇಕು. ಒಂದ್ ಸ್ವಲ್ಪ ತ್ರಾಸಾದ್ರೆ ಆಗ್ಲಿ, ಆದ್ರೆ B P L ration card ಸಿಗತ್ತಲ್ವಾ, so ಅದು ಮುಖ್ಯವಾಗಿರುವಂಥದ್ದು. ಈಗ ಒಬ್ಬೊಬ್ರು ಬಿ ಪಿ ಎಲ್ ರೇಷನ್ ಕಾರ್ಡ್ದಿಂದ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಸ್ಟೆಪ್ ಬೆಳವಣಿಗೆ ಆಗಿರತ್ತೆ, ಈಗಾಗಲೇ ಒಬ್ಬೊಬ್ರದ್ದು ಜಾಬ್ಸ್ ಆಗಿರತ್ತೆ, ಒಂದು ಹಂತದಲ್ಲಿ ಆದಾಯ ಹೆಚ್ಚಾಗಿರುತ್ತೆ. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದ್ರೆ B P L ration card ಸಿಗುತ್ತೆ, ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚಾಗಿದ್ರೆ ಎ ಪಿ ಎಲ್ ಸಿಗುತ್ತೆ. ಸೊ ಈ ರೀತಿಯಾಗಿ ಒಂದು ಸ್ಟೆಪ್ ಹೆಚ್ಚಾಗಿ ಒಂದು ಸ್ವಲ್ಪ ಶ್ರೀಮಂತರಾಗಿರ್ತಾರೆ, ಒಂದು ಮಧ್ಯವರ್ಗದವರಾಗಿರ್ತಾರೆ. ಸೊ ಅವರಿಗೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡುವಂಥದ್ದು. ಸೊ ನೀವೇನಾದ್ರೂ ಮಧ್ಯವರ್ಗದವರಾಗಿದ್ರೆ ನಿಮಗೆ ಎ ಪಿ ಎಲ್ ಆಗು ಮಾಡ್ಕೊಡ್ತಾರೆ. ಅದೇ ರೀತಿಯಾಗಿ ಬಿ ಪಿ ಎಲ್ಗೆ ನೀವು ಅರ್ಹತೆ ಆಗಿದ್ರೆ ನಿಮ್ಮ B P L ration card ಕೂಡ ಕೊಡುತ್ತೆ. ಹಾಗಾದ್ರೆ ನಿಮಗೆ ಅರ್ಹತೆ ಹೇಳ್ರಿಪ್ಪ ನಮಗೆ ಮೊದಲು ಅಂತ ನೀವು ಕೇಳ್ಬೋದು. ಆ ಒಂದು ಅರ್ಹತೆಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ಹದಿನೈದು ದಿನಗಳಲ್ಲಿ ಒಂದು ದಿನ ನಿಮಗೆ ಅವಕಾಶವನ್ನ ಕೊಡ್ತಾರೆ. ಸೊ ಅದರೊಳಗಾಗಿನೇ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಏನಾದರೂ ನಾಳೆ ಕೊಡೋರಿದ್ರೆ ಇಂದು ಸಂಜೆ ಅಥವಾ ರಾತ್ರಿನೇ ನಾನು ಆದಷ್ಟು ಬೇಗ, ಅದು ಒಮ್ಮೆಲೆ ಬಿಡ್ತಾರೆ, ಒಮ್ಮೆ ಒಂದೆರಡು ದಿನ ಅವಕಾಶ ಒಂದು ಮೊದಲೇನೆ ಹೇಳಲ್ಲ ಅವರು. ಸೊ ಇಂತಿಷ್ಟು ದಿನದ ಒಳಗಾಗಿ ಬಿಡ್ತೀವಿ ಅಂತ ಹೇಳಿದ ತಕ್ಷಣ ನಾವು ಎಚ್ಚರ ಆಗಬೇಕು. ಸೊ ಅಷ್ಟರೊಳಗಾಗಿನೇ ಒಂದಿನ ಯಾವ್ದಾದ್ರು ಬಿಡ್ತಾರಲ್ಲ, ನಾವು ರಾತ್ರಿನೇ ಎಚ್ಚರ ಆಗಬೇಕು. ಸೊ ರಾತ್ರಿ ಹೆಚ್ಚಾಗ್ಬಿಟ್ಟು ಮುಂಜಾನೆ ಬೇಗನೆ ಹೋಗ್ಬೇಕಾಗತ್ತೆ. ಸೊ ಒಂದು ಮಾಹಿತಿ ಬೇಕಂದ್ರೆ ನೋಟಿಫಿಕೇಶನ್ ಕಣ್ರಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಡೈರೆಕ್ಟ್ ಆಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪತ್ತೆ. ನಾನು ಪಟ್ ಅಂತ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆದಷ್ಟು ಬೇಗ ನೀವು ನೆಕ್ಸ್ಟ್ ಡೇ ಡೇನೇ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈಗ ಅರ್ಹತೆಗಳನ್ನ ತಿಳ್ಕೊಳ್ಳೋಣ. ಸೊ ಬಹಳಷ್ಟು ಲಾಂಗ್ ಮಾಡೋದು ಚಲೋ ಅಲ್ಲ ವಿಡಿಯೋ. ಈಗ ನೋಡಿ, ಕರ್ನಾಟಕದ ನಿವಾಸಿ ಆಗಿರ್ಬೇಕಂತ ನೀವು ಮೊದಲನೇದಾಗಿ ಕರ್ನಾಟಕದಲ್ಲಿನೇ ನಾವು ಅರ್ಜಿ ಸಲ್ಲಿಸ್ಬೇಕಂದ್ರೆ ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಸೊ ಅದಾದ್ಮೇಲೆ ರೇಷನ್ ಕಾರ್ಡು ಅಂದ್ರೆ ಈಗಾಗಲೇ ಯಾವುದೇ ರೇಷನ್ ಕಾರ್ಡ್ಗಳನ್ನ ಕೂಡ ನೀವು ಹೊಂದಿರಬಾರ್ದು ಅಂತ ಒಂದು ಮಾಹಿತಿ ಇದೆ. ಸೊ ಒಂದಿಲ್ದೇನೆ ನಾವು ಅರ್ಜಿ ಸಲ್ಲಿಸ್ತಾ ಇದೀವಪ್ಪ ಅಂತ ನೀವು ಅನ್ಬೋದು, ಆದ್ರೆ ರೂಲ್ಸ್ ಇದೆ ಕಣ್ರೆ. ಸೊ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡುವಂತ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಆಯ್ತು. ನೆಕ್ಸ್ಟು ಹೊಸದಾಗಿ ಮದುವೆ ಆಗದವರು ಬಂದ್ರೆ ನೋಡಿ, ಇಲ್ಲಿ ಹೊಸದಾಗಿ ಅಂತೂ ಮದುವೆ ಬಹಳಷ್ಟು ಜನ ಆಗಿರ್ತಾರೆ. ಸೊ ಅವರೇ ಈಗ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಲಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಹಾಗಾದ್ರೆ ನಮ್ ಈಗಾಗಲೇ ರೇಷನ್ ಕಾರ್ಡ್ಗಳಲ್ಲಿ ಸದಸ್ಯರ ಹೆಸರಲ್ಲಿ ಸೇರ್ಪಡೆ ಆಗಿದೆ ಅಲ್ಲ ಅಂತ ನೀವು ಕೇಳ್ಬೋದು. ಅಲ್ಲಿಂದ ತೆಗೆದಾಕ್ಬಿಡಿ.
ತೆಗೆದಾಕ್ಬಿಡಿ. ನೆಕ್ಸ್ಟು ನಿಮ್ಮ ರೇಷನ್ ಕಾರ್ಡನ್ನು ಹೊಸ ರೇಷನ್ ಕಾರ್ಡ್ಗಳನ್ನು ರೆಡಿ ಮಾಡ್ಕೊಳ್ಳಿ. ಅದಕ್ಕೂ ಕೂಡ ಅವಕಾಶ ಕೊಡ್ತಾರೆ. ಈ ಒಂದು ಹದಿನೈದು ದಿನದಲ್ಲಿ ಒಂದು ಸದಸ್ಯರ ಒಂದು ತೆಗೆದಾಕುವಂತಹ ಅವಕಾಶ ಅಲ್ಲಿನೇ ಇರುತ್ತೆ. ಸೊ ತೆಗೆದಾಕ್ಬಿಟ್ಟು ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು, ಓಕೆನಾ. ಸೊ ನಿಮ್ಮ ಗಂಡ ಹೆಂಡತಿ ಅರ್ಜಿಯನ್ನ ಸಲ್ಲಿಸ್ಬೋದು. ಅಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಆಗಿರುತ್ತಲ್ಲ, ಸೊ ಅಲ್ಲಿಂದ ಹೆಸರನ್ನ ತೆಗೆದಾಕ್ಬಿಡ್ಬೋದು. ಓಕೆ, ಸೊ ಎರಡೂ ಕೆಲಸವನ್ನ ನೀವು ಮಾಡ್ಕೋಬಹುದಾಗಿರತ್ತೆ. ಸೊ ಅದೇ ರೀತಿಯಾಗಿ ಕುಟುಂಬದ ವಾರ್ಷಿಕ ಆದಾಯ ಕೂಡ ಮುಖ್ಯವಾಗಿರುತ್ತೆ. ಸೊ ಅದ್ರ ಮೇಲೇನೆ ನಿಮಗೆ B P L A P L ಮಾಡಿಕೊಡ್ತಾರೆ. ಅಂದ್ರೆ ನಿಮ್ಮ ಒಂದು ಬಿ ಪಿ ಎಲ್ಗೆ ನೀವು ಅರ್ಹರಾಗಿದ್ರೆ, ಒಂದು ವಾರ್ಷಿಕ ಆದಾಯ ಅಷ್ಟಿದ್ರೆ ನಿಮಗೆ B P L ration card ಸಿಗುತ್ತೆ. ಅಥವಾ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ನಾವು ಅರ್ಹತೆ ಇದ್ದೀವಿ ಅಂತ ಅನ್ನೋದಾದ್ರೆ ಸರ್ಕಾರ ವೆರಿಫಿಕೇಶನ್ ಮಾಡುತ್ತೆ. ಸೊ ವೆರಿಫಿಕೇಶನ್ ಮಾಡಿಬಿಟ್ಟೆ ನಿಮಗೆ ಆಹಾರ ಇಲಾಖೆ ನಿಮಗೆ ಯಾವ್ದು ಕೊಡ್ಬೇಕನ್ನೋದು ಅಂಥದ್ದನ್ನ ಕೊಟ್ಬಿಡ್ತಾರೆ, ಓಕೆನಾ. ಸೊ ಅಪ್ರೂವಲ್ ಅವಾಗ ಕೊಡ್ತಾರೆ. ಇದಷ್ಟು ಒಂದು ನಿಮಗೆ ಅರ್ಹತೆಗಳು ಇರಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಡಾಕ್ಯುಮೆಂಟ್ಸ್ಗಳು ಮುಖ್ಯವಾಗಿರುವಂಥದ್ದು, ಹೌದಲ್ವಾ? ಸೊ ನೆಕ್ಸ್ಟ್ ಅದಾದಮೇಲೆ ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಡಾಕ್ಯುಮೆಂಟ್ಸ್ಗಳು ಕೇಳ್ಕೊಳ್ಳಿ. ಆಧಾರ್ ಕಾರ್ಡು ನಾನು ಮೊದಲೇ ಹೇಳಿದ್ದೀನಿ, ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಆಧಾರ್ ಕಾರ್ಡು ಬಹಳ ಅಪ್ಡೇಟ್ ಮಾಡಿಸಿಲ್ಲ ಭಾಳಷ್ಟು ಜನರು, ಬೇಗನೆ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಬೇಕಾದರೆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ಮಾಹಿತಿಯನ್ನು ತಿಳ್ಕೊಂಡ್ಬಿಟ್ಟು ಎಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ಕೋಬೇಕು, ಏನೇನಿದೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಿಂದ ನೋಡ್ಕೊಳ್ಳಿ. ಈಗ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ವೋಟರ್ I D ಬೇಕಾಗತ್ತೆ. ಒಬ್ಬೊಬ್ರದ್ದು ಇರೋದಿಲ್ಲ, ಸೊ ಸಣ್ಣ ಮಕ್ಕಳು ಇರ್ತಾರೆ, ಅವ್ರದ್ದು ಕೂಡ ಸೇರ್ಪಡೆ ಮಾಡೋದಿರುತ್ತೆ. ಓಕೆ, ನಡೆಯುತ್ತೆ, ಅದೇನಿಲ್ಲ, ಪ್ರಾಬ್ಲಮ್ ಇಲ್ಲ. ಆದರೆ ಹದಿನೆಂಟು ಅಥವಾ ಒಂದು ಇಪ್ಪತ್ತು ವಯಸ್ಕ ತನಕ ಇದ್ರೂ ಸಹಿತ ನೀವು ವೋಟರ್ I D ಮಾಡಿಸ್ಬೇಕಾಗತ್ತೆ. ಮಾಡಿಸ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬಿಡಿ. ಮೊಬೈಲ್ ನಂಬರ್ ಇರಬೇಕಾಗತ್ತೆ ಮುಖ್ಯಸ್ಥೆಯದು. ಸೊ ಇಲ್ಲಿ ಮುಖ್ಯಸ್ಥ ಕೊಟ್ಬಿಟ್ಟು ಮುಖ್ಯಸ್ಥನ ನಂಬರ್ ಹಾಕ್ಬಿಟ್ಟು ನೆಕ್ಸ್ಟ್ ನೀವು ಆಮೇಲೆ ನಿಮ್ಗೆ ಆ ಯೋಜನೆ ಈ ಯೋಜನೆ ಬೇಕಾಗಿರತ್ತೆ. ಸೊ ಅವಾಗ ಅಪ್ಡೇಟ್ ಮಾಡಿಸ್ಲಿಕ್ಕೆ ನಾವು ಹೆಸರು ನೀವು ನಂಬರ್ನ ಚೇಂಜ್ ಮಾಡಿಸೋರಿದೆ ಅದು ಇದು ಅಂತ ಯಾರೂ ತಲೆ ಕೆಡಿಸ್ಕೋಬೇಡಿ. ಸೊ ಮೊದಲೇ ವಿಚಾರ ಮಾಡಿ ಯಾವ ನಂಬರ್ ಕೊಡಬೇಕು, ನನ್ನ ಹೆಂಡತಿ ಹತ್ರ ಯಾವ ನಂಬರ್ ಇದೆ ಆ ನಂಬರ್ನ ಕೊಟ್ಬಿಟ್ಟು, ಅವಳೇ ಮುಖ್ಯಸ್ಥೆ ಇರ್ತಾಳಲ್ವಾ, ಸೊ ಅವರ ಒಂದು ಮುಖ್ಯಸ್ಥೆಯ ನಂಬರ್ನ ಕೊಟ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸ್ಬೇಕಾಗತ್ತೆ. ಫಸ್ಟು ನಿಮ್ಮ ಒಂದು ನಂಬರ್ ಕೊಟ್ಬಿಟ್ಟು ಆಮೇಲೆ ಅವ್ರದ್ದು ಅಪ್ಡೇಟ್ ಮಾಡಿಸ್ಲಿಕ್ಕೆ ಹೋದರೆ ಇದನ್ನು ಡಬಲ್ ದಗದ ನಿಮಗೇನೆ. ಸೊ ಎಚ್ಚೆತ್ಕೊಂಡು ವಿಚಾರ ಮಾಡಿ, ಸೊ ನಂತರ ಅರ್ಜಿಯನ್ನ ಸಲ್ಲಿಸಿ. ಸೊ ಇಷ್ಟ ಮೊಬೈಲ್ ನಂಬರ್ ಆದಮೇಲೆ ಇಲ್ಲಿ ನೋಡಿ, ಆ ವಾಸು ಇಲ್ಲಿ ವಯಸ್ಸಿನ ಪುರಾವೆ ಬೇಕಾಗತ್ತೆ. ನಿಮ್ಮ ವಯಸ್ಸು ಎಷ್ಟಿದೆ ಅನ್ನುವಂಥದ್ದನ್ನ ಗೊತ್ತಾಗಬೇಕಲ್ವಾ, ವಯಸ್ಸಿನ ಪುರಾವೆ ಬೇಕಾಗತ್ತೆ. ಸೊ ಇತ್ತೀಚಿನ ಎರಡು ಮೂರು ವಾರಗಳಲ್ಲಿ ತೆಗೆದುಕೊಂಡಿರುವಂತಹ ಒಂದು ಭಾವಚಿತ್ರ ಬೇಕಾಗತ್ತೆ. ಒಂದು ಅಥವಾ ಎರಡು ಭಾವಚಿತ್ರಗಳನ್ನ ಒಯ್ದು ಮನೆಯಲ್ಲಿರುವಂತಹ ಸದಸ್ಯರ ಎಲ್ಲರದ್ದು ಒಂದು ಭಾವಚಿತ್ರಗಳನ್ನ ಒಯ್ಬೇಕಾಗತ್ತೆ. ಸೊ ಅವರ ಆಧಾರ್ ಕಾರ್ಡ್ಗಳನ್ನು ಕೂಡ ಒಯ್ಬೇಕಾಗತ್ತೆ. ಸೇರ್ಪಡೆ ಮಾಡೋರು ಇದ್ರೆ ಮಾತ್ರ, ಇಲ್ಲಪ್ಪ ಅಂದ್ರೆ ಗಂಡ ಹೆಂಡತಿ ಇದ್ದಷ್ಟೇ ಒಯ್ಬೋದು. ಅದೇ ರೀತಿಯಾಗಿ ಆ, ಮತ್ತೆ ಇಲ್ಲಿ ನೋಡಿ, ಸ್ವಯಂ ಘೋಷಿತ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ನೆಕ್ಸ್ಟ್ ಕೊನೆಯದಾಗಿ ಸ್ವಯಂ ಘೋಷಿತ ಪ್ರಮಾಣ ಪತ್ರವನ್ನು ಕೂಡ ಬೇಕಾಗತ್ತೆ. ಹಾಗಾದ್ರೆ ಇದಿಷ್ಟು ಸಂಪೂರ್ಣವಾಗಿ ನಿಮಗೆ ಕ್ಲಿಯರಿಟಿ ಸಿಕ್ಕಿದ್ದೆ. ಆದ್ರೆ ಈಗ ನೀವು ಅರ್ಜಿಯನ್ನ ಎಲ್ಲಿ ಹೋಗಿ ಸಲ್ಲಿಸ್ಬೇಕಂದ್ರೆ ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಗ್ರಾಮವನ್ನು, ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರ, ಅದೇ ರೀತಿಯಾಗಿ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಹೋಗಿ ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು. ನೀವು ವಿಚಾರ ಮಾಡ್ಬೋದು, ಒಂದೇ ಒಂದು ಆ, ಕರ್ನಾಟಕವನ್ನಿದೆಯಲ್ಲ, ಸೊ ಅಲ್ಲಿ ಹೋಗಿನೇ ನೀವು ಎಲ್ಲರೂ ಹುಯ್ಯಿ ಅಂತ ತುಂಬಿಕೊಂಡು ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕುಂಡ್ರಬೇಡಿ.
ಮತ್ತು ಬಾಪು ಸೇವಾ ಕೇಂದ್ರಗೆ ಎಲ್ಲಿ ಕಡಿಮೆ ಇರ್ತಾರೆ ಅಲ್ಲಿ ಹೋದ ಆಗದಷ್ಟು ಹೋಗೋಗ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ತಾಲೂಕಿನಲ್ಲಿ ಎಲ್ಲಿ ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು. ಸೊ ಆದರೆ ಒಂದೇ ಅಂಗಡಿಯಲ್ಲಿ ಒಂದೇ ಒಂದು ಶಾಪ್ನಲ್ಲಿ ಹೋಗಿ ನೀವು ಸಾಲ ಸರದಿ ಸಾಲು ಹಚ್ಕೋಬೇಡಿ, ಅಲ್ಲಿ ಸರ್ವರ್ ಕೂಡ ಇಶ್ಯೂ ಆಗುತ್ತೆ. ಅಲ್ಲಿ ಅಷ್ಟೇ ಅಲ್ಲ, ಸರ್ವರ್ ಇಶ್ಯೂ ಒಂದು ದಿನದಲ್ಲಿ ಏನಾದರೂ ಅವಕಾಶ ಕೊಟ್ಬಿಟ್ರೆ ಅವರು ಎಲ್ಲ ಜಿಲ್ಲೆಗಳಿಗೆ ಕೊಡಲ್ಲ, ಇಂತಿಷ್ಟು ಒಂದು ಐದಾರು ಜಿಲ್ಲೆಗಳಿಗೆ ಇಂದು, ಮತ್ತೆ ಒಂದು ಐದಾರು ಜಿಲ್ಲೆಗಳಿಗೆ ಇವ ನಾಳೆ, ಈ ರೀತಿಯಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಹಂತದಲ್ಲಿ ಕೆಲಸವನ್ನು ಸರ್ಕಾರ ಮಾಡ್ತಾ ಇರತ್ತೆ. ಒಮ್ಮೆಲೆ ಕೊಟ್ಟರೆ ಸರ್ವರ್ ಇಶ್ಯೂ ಫುಲ್ ಆಗತ್ತೆ. ಸೊ ಒಬ್ರದ್ದು ಕೂಡ ಅಪ್ಲಿಕೇಶನ್ ತುಂಬಲ್ಲ. ಸೊ ಅದಕ್ಕೋಸ್ಕರ ಒಂದೊಂದು ಹಂತವಾಗಿ ಒಂದು ಅಪ್ಲಿಕೇಶನ್ನ ಬಿಡ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಒಂದು ಸ್ವಲ್ಪ ವಿಡಿಯೋ ಲಾಂಗ್ ಆಗಿರ್ಬೋದು, ಸೊ ಆದಷ್ಟು ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಲಾಂಗ್ ಆಗಿದೆ, ಪಟ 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 ಹೇಳ್ಬೋದು, ಆದರೆ ನಿಮಗೆ ಕ್ಲಿಯರಿಟಿ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಸಂಪೂರ್ಣವಾಗಿ ತಿಳಿಸ್ಕೊಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ. ಸೊ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿ, ನಾನು ಪರ್ಸ್ನಲ್ ಆಗಿ ಕೂಡ ಕ್ಲಿಯರಿಟಿ ಕೊಡ್ತೀನಿ, ಓಕೆನಾ? ಇದ್ರ ಬಗ್ಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿನ ಸಿಗೋಣ. ಸೊ ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.